ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನಾನು ನಿಮಗೆ ಇಲ್ಲಿ ಇವತ್ತೊಂದು ಪಡ್ಡು ರೆಸಿಪಿನ ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪು, ಹಾಗೆ ಜೀರಿಗೆ, ಸ್ವಲ್ಪ ಒಂದು ಐದಾರು ಮೆಣಸಿನ್ಕಾಯಿ, ಹಾಗೆ ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಂಡಿರಬೇಕು. ಹಾಗೆ ಅದ್ರ ಜೊತೆಗೆ ಈರುಳ್ಳಿನೂ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹಾಕೋದ್ರಿಂದ ಚೆನ್ನಾಗಿ ನೆನೆಯುತ್ತೆ ಅನ್ನೋದಷ್ಟೇ, ಹಾಗೆ ಪಡ್ಡು ಕೂಡ ಅಷ್ಟೇ ರುಚಿಯಾಗೂ ಬರುತ್ತೆ. ನಾನಿಲ್ಲಿ ಸೂಜಿ ರವೆನ ತಗೊಳ್ತಾ ಇದ್ದೀನಿ. ಅಂದರೆ ಕೇಸರಿ ಭಾತೆಲ್ಲ ಮಾಡೋದಕ್ಕೆ ಬಳಸ್ತೀವಲ್ಲ ಸಣ್ಣ ರವೆ, ಅದು ಅಂಗಡೀಲಿ ಸಿಗುತ್ತೆ, ಕೇಳಿದ್ರೆ ಕೊಡ್ತಾರೆ. ಆ ರವೆನ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಇಡ್ತೀನಿ. ಅಷ್ಟರೊಳಗಡೆ ಒಂದು ಚಟ್ನಿ ರೆಸಿಪಿನೂ ಮಾಡೋದು ತೋರಿಸ್ತೀನಿ ಬನ್ನಿ. ನಾನು ಒಂದು ಪಾತ್ರೆಯಲ್ಲಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನ ಡ್ರೈ ರೋಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಕಡಲೆ, ಅಂದರೆ ಸ್ವಲ್ಪ ಕಡಲೆನ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಉಪ್ಪು, ತೆಂಗಿನಕಾಯಿನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ಕಡೆ ಕಾಯಿ ಚಟ್ನಿ ಫ್ಲೇವರು ಬರಬೇಕು, ಈ ಕಡೆ ಕಡಲೆ ಚಟ್ನಿ ಫ್ಲೇವರು ಬರಬೇಕು, ಹಾಗಿರುತ್ತೆ ಈ ಚಟ್ನಿ. ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಯಿತು. ಅದರಲ್ಲೂ ಈ ಈ ಚಟ್ನಿ ಅಂತೂ ಪಡ್ಡು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರವಾಗಿ ಮಾಡ್ಕೊಬೇಕು. ಅದಕ್ಕೊಂದು ಒಗ್ಗರಣೆನೂ ಕೊಟ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ, ಹಾಗೆ ಸ್ವಲ್ಪ ಹಿಂಗುನ ಹಾಕಿ ಕರ್ಬೇವಿನ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಚಟ್ನಿ ರೆಡಿ ಆಯಿತು. ಚಟ್ನಿ ರೆಡಿ ಆಗೋ ಅಷ್ಟರಲ್ಲಿ ಇದು ಎಲ್ಲ ಚೆನ್ನಾಗಿ ನೆನ್ಕೊಂಡಿತ್ತು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನು ನೀಟಾಗಿ ಪಡ್ಡು ಬಿಡೋ ಹದಕ್ಕೆ ನಾನು ಕಲಸಿಟ್ಕೊಂಡೆ.
ಮನೇಲಿ ಏನಾದರೂ ಬೇಗ ಎಲ್ಲಿಗಾದರೂ ಹೋಗಬೇಕು ಅಥವಾ ಸ್ಕೂಲಿಗೆ ಹೋಗೋ ಮಕ್ಕಳಿತ್ತು ಅಂತಂದರೆ ಈ ರೆಸಿಪಿ ತುಂಬ ಹೆಲ್ಪ್ ಆಗುತ್ತೆ, ಬೇಗ ಆಗೋಗ್ಬಿಡುತ್ತೆ. ಹಾಗೆ ಹೆಲ್ತಿಗೂ ಕೂಡ ಒಳ್ಳೆಯದು. ಕ್ಯಾರೆಟು, ಈರುಳ್ಳಿ, ನೀವು ಬೇಕು ಅಂದರೆ ಬೀಟ್ರೋಟು ಎಲ್ಲದನ್ನು ತುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸೊ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಾನಿಲ್ಲಿ ಎಷ್ಟೆಷ್ಟು ಒಂದೊಂದು ಸ್ಪೂನಷ್ಟು ಮಾತ್ರ ಪಡ್ಡು ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು. ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಆಯಿತು, ಚೆನ್ನಾಗಿ ಬೆಂದ್ಬಿಡುತ್ತೆ. ಹಾಗೆ ಎಲ್ಲ ಇವಾಗ ನಾನೆಲ್ಲ ತೆಗೆದು ಮಗ್ಚಿ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ತಿರುಗ್ಸಿ ಹಾಕಿದ್ಮೇಲೆ ಒಂದು ಲೋ ಫ್ಲೇಮಲ್ಲಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಯಾಕಂದರೆ ರವೆ ಎಲ್ಲ ಸೀದೆ ಎಲ್ಲ ಹಾಕಿರ್ತೀವಲ್ಲ, ಏನೂ ಹುರಿದಿರಲ್ಲ ಏನಿರಲ್ಲ. ಸೊ ಅದು ಚೆನ್ನಾಗಿ ಬೇಯ್ಕೋಬೇಕು. ಬೆಂದಿದೆ ಅಂತ ಅನ್ನೋದಕ್ಕೆ ಒಂದನ್ನ ತೆಗೆದು ಚೆಕ್ ಮಾಡಿ, ಅದು ನೀಟಾಗಿ ಬಂತು ಅಂದರೆ ಎಲ್ಲವೂ ಬೆಂದಿದ್ದಾವೆ ಅಂತ ಅರ್ಥ. ಬೆಂದಿಲ್ಲ ಅಂತಂದರೆ ಹಾಗೆ ಇಟ್ಕೊಳ್ಳುತ್ತೆ, ಅದು ಬಿಡಲ್ಲ ಪಡ್ಡು. ಸೊ ಈಗೆಲ್ಲ ನೀಟಾಗಿ ಬಂದರೆ ಚೆನ್ನಾಗಿ ಬೆಂದಿದ್ದಾವೆ ಅಂತ.
ಹಾಗೆ ಈಸಿಯಾದ ರೆಸಿಪಿ ಬಿಸಿ ಬಿಸಿ ಪಡ್ಡು ರೆಡಿ ಆಯಿತು. ಅದ್ರ ಜೊತೆಗೆ ಚಟ್ನಿ ಕೂಡ ಆಯಿತು. ಸೊ ಯಾರಿಗಾರು ಇಷ್ಟ ಆದರೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ. ಸೊ ಇದನ್ನು ಸ್ನಾನ ಎಲ್ಲ ಮಾಡಿಸಿ ಅಂಗನವಾಡಿಗೆ ಓಡಿಸಿದ್ದೆ. ಅವನಿಗೆ ಬೆಳಿಗ್ಗೆ ಎದ್ದು ತಿಂಡಿ ತಿನ್ನಿಸಿ ಹೊರ್ಡ್ಸೋದೇ ಒಂದು ಟಾಸ್ಕ್ ಇದ್ದಂಗಿರುತ್ತೆ. ಅವ್ನು ತಿಂತಿರಲ್ಲ, ನಾನು ಬಿಡ್ತಿರಲ್ಲ, ಜಗಳ ಅದಕ್ಕೆ ಶುರುವಾಗುತ್ತೆ ಇಬ್ಬರಿಗೂ. ಸೊ ಅವನನ್ನೆಲ್ಲ ಬಿಟ್ಟು ಬಂದು ಹಾಗೆ ಹಸುಗಳಿಗೆಲ್ಲ ಮೇವೆಲ್ಲ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಬಟ್ ಸೆಬ್ಬೆ ಎಲ್ಲ ಕುಯ್ದಿದ್ದೆ, ಕರೆಂಟೇ ಇರಲಿಲ್ಲ. ಹಾಗಾಗಿ ಕರೆಂಟಿಗೋಸ್ಕರ ವೆಯ್ಟಿಂಗು. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಎತ್ತು ತೊಳೆಯೋದು ಅದನ್ನೆಲ್ಲ ತಗೊಂಡು ಬಂದೆ. ಹಾಗೆ ಅಪ್ಪಾಜಿ ಅಷ್ಟರಲ್ಲಿ ಟೀ ಮಾಡು ಅಂತ ಅಂದರು. ಹಾಗಾಗಿ ಇಬ್ಬರು ಟೀ ಕುಡಿತಾ ಇದ್ವಿ.
ಬಿಸ್ಕೆಟ್,
ಪಾರ್ಲೆ.
Horlicks Horlicks Horlicks. ತೊಂಡೆಕಾಯಿ ಬೆಂಡೆಕಾಯಿ ಕಲ್ತಿತ್ತಲ್ಲ ಹುಡುಗ.
ದೋಸೆಗೆ ಅಕ್ಕಿ ನೆನಾಕೋಣ ಅಂತ ನೆನಾಕ್ತಾ ಇದ್ದೀನಿ, ಬನ್ನಿ. ನಾನಿಲ್ಲಿ ಒಂದು ಅರ್ಧ ಸೇರಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಸಾಕು ನಮ್ಮ ಮನೆಗೆ ಇಷ್ಟೇ. ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆನ ಹಾಕ್ತೀನಿ. ಹಾಗೆ ಒಂದು ಮೂರು ಸ್ಪೂನಷ್ಟು ಮೆಂತ್ಯನ ಹಾಕ್ತೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಹೆಸ್ರು ಬೇಳೆನ ಹಾಕ್ತೀನಿ. ಹೆಸ್ರು ಕಾಳು ಅಥವಾ ಏನಾದರೂ ಹಾಕ್ಕೊಬೋದು. ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ದೋಸೆದು.
ನಾಳೆ ದೋಸೆ ಮಾಡೋಣ ಅಂತ ಅಕ್ಕಿನೂ ನೆನೆ ಹಾಕಿಟ್ಟೆ. ಹಾಗೆ ಬಿಸಿಲು ತುಂಬ ಇತ್ತಲ್ಲ, ಅಪ್ಪಾಜಿ ಹೊಲದಲ್ಲೇನೋ ಕೆಲಸ ಮಾಡ್ತಿದ್ರು. ಸೊ ಅವರಿಗೂ ಅವರಿಗೂ ನನಗೂ ಅಂತ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೆ. ಕಿತ್ತಳೆ ಹಣ್ಣಿತ್ತು, ಸ್ವಲ್ಪ ಈಸಿಯಾಗಿ ಮಾಡ್ಕೊಬಿಡ್ತೀನಿ. ಇದು ಮಿಲ್ಕ್ ಶೇಕ್ ಥರ ಚೆನ್ನಾಗಿರುತ್ತೆ. ಕಿತ್ತಳೆ ಹಣ್ಣು, ಸ್ವಲ್ಪ ಮಿಲ್ಕು, ಒಂದೆರಡು ಬಾದಾಮ್ ಅಥವಾ ಗೋಡಂಬಿ, ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ನ ಗ್ರೈಂಡ್ ಮಾಡಿಕೊಂಡ್ರೆ ಮುಗೀತು. ಈಸಿಯಾಗಿ ಬೇಗ ಆಗೋಗ್ಬಿಡುತ್ತೆ ಈ ಜ್ಯೂಸು. ಅದರಲ್ಲೂ ಈ ಟೈಮಲ್ಲಂತೂ ಕಿತ್ತಳೆ ಹಣ್ಣಿನ ಜ್ಯೂಸ್ ಅಂತೂ ಬಾಡಿಗೆ ತುಂಬ ಒಳ್ಳೆಯದು. ಸೊ ಅದೆಲ್ಲ ಆದಮೇಲೆ ನೀಟಾಗೆಲ್ಲ ಸೋಸ್ಕೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆ. ಕುಡಿಯೋದಕ್ಕೂ ಅಷ್ಟೇ ತುಂಬ ಟೇಸ್ಟ್ ಆಗಿರುತ್ತೆ. ನಾನಿಲ್ಲಿ ಸಕ್ಕರೆ ಬೆಲ್ಲ ಏನೂ ಹಾಕಿಲ್ಲ, ಹನಿ ಮಾತ್ರ ಹಾಕಿದ್ದೀನಿ. ಯಾಕಂತಂದರೆ ಅದರೊಳಗಡೆ ಸ್ವಲ್ಪ ಬೀಜ ಎಲ್ಲ ಇರುತ್ತಲ್ಲ, ಸ್ವಲ್ಪ ಕಹಿ ಅಂಶ ಬರುತ್ತೆ ಅನ್ನೋದಕ್ಕೋಸ್ಕರ ಹನಿ ಹಾಕಿದ್ದೀನಿ. ಇಲ್ಲಾಂದರೆ ನಾನು ಅದನ್ನು ಕೂಡ ಹಾಕೋದಿಲ್ಲ. ಸೊ ಹಾಗೆ ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಅಂಗಡಿ ಹತ್ರ ಬಂದೆ. ಅಂಗಡಿ ಮುಂದೆನೇ ಸ್ಕೂಲ್ ಇರೋದ್ರಿಂದ ಯದು ಬಂದಿದ್ದ ಸ್ಕೂಲ್ಗೆ. ಅಂತಂದರೆ ಅಂಗನವಾಡಿಯಿಂದ ಸ್ಕೂಲ್ಗೆ ಹುಡುಗರನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಸೊ ಯೂನಿಯನ್ ಡೇ ಏನೋ ಇದೆಯಂತೆ, ಹಾಗಾಗಿ ಡ್ಯಾನ್ಸ್ ಎಲ್ಲ ಕಲಿಸ್ಕೊಡ್ತಾಯಿದ್ರು. ನಾನು ಅಲ್ಲೇ ಇದ್ನಲ್ಲ, ಹೆಂಗೆ ಮಾಡ್ತಾನೆ ನೋಡೋಣ ಅಂತ ಬಂದೆ. ಬಟ್ ನಾನು ಅವನಿಗೆ ಗೊತ್ತಿಲ್ಲ ನಾನು ಬಂದು ವೀಡಿಯೋ ಮಾಡ್ತಿದ್ದು. ಲಾಸ್ಟಲ್ಲಿ ಕೊನೆಗೆ ನೋಡ್ಬಿಟ್ಟ, ಡ್ಯಾನ್ಸ್ ಮಾಡೋದನ್ನು ಬಿಟ್ಟು ಬಂದರು ಇಬ್ಬರೂ ನೋಡೋದಕ್ಕೆ.
ಸೊ ಆದರೂ ಹೇಳ್ತಾ ಇದ್ದೆ, ಡ್ಯಾನ್ಸ್ ಮಾಡು ನೋಡ್ತೀನಿ, ಹೆಂಗೆ ಮಾಡ್ತೀರಾ ಹೆಂಗೆ ಮಾಡ್ತೀರಾ ನೋಡ್ತೀನಿ ಅಂತ. ಬಟ್ ಇವರಿಗೆಲ್ಲ ಕಲ್ಸೋದಿದೆಯಲ್ಲ ಡ್ಯಾನ್ಸ್ ಎಲ್ಲ, ಒಂದೊಂದು ಒಂದೊಂದು ಮುತ್ಗಳು ಮಾತ್ರ, ಒಂದು ಆ ಕಡೆ ಹೋದರೆ ಒಂದು ಈ ಕಡೆ ಹೋಗೋದು. ಬಟ್ ಅವರಂತೂ ತುಂಬ ಸ್ಟ್ರಗಲ್ ಮಾಡ್ತಿದ್ರು ಡ್ಯಾನ್ಸ್ ಎಲ್ಲ ಕಲ್ಸೋದಕ್ಕೆ. ಬಟ್ ಅವನು ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಿದ್ದ. ಅದೇ ಹೇಳ್ತಿದ್ರು ಮನೇಲೂ ಪ್ರಾಕ್ಟೀಸ್ ಮಾಡಿಕೊಡಿ, ಚೆನ್ನಾಗಿ ಮಾಡ್ತಾನೆ, ಯೂನಿಯನ್ ಡೇಲಿ ಮಾಡ್ಸೋಣ ಅಂತ. ಬಟ್ ನೋಡ್ಬೇಕು ಏನು ಮಾಡ್ತಾನೆ ಹೆಂಗೆ ಮಾಡ್ತಾನೆ ಅಂತ. ಬಟ್ ಹುಡುಗ್ರ ಜೊತೆ ಎಲ್ಲ ಚೆನ್ನಾಗಿ, ಎಲ್ಲ ಹುಡುಗರು ಅಷ್ಟೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದು. ಅದೇ ಯೂನಿಯನ್ ಡೇ ದಿನ ನೋಡಬೇಕು ಯಾವ ಥರ ಮಾಡ್ತಾನೆ ಅಂತ. ನನಗಂತೂ ನೋಡಿ ತುಂಬ ಖುಷಿ ಆಯಿತು ಡ್ಯಾನ್ಸ್ ಎಲ್ಲ ಮಾಡೋದು ನೋಡಿ.
ಟ್ಯೂಷನಿಗೆ ಯಾಕೋ ಇಲ್ಲ ಇದು ಇದು ಟ್ಯೂಷನಿಗೆ ಯಾಕೋ ಇಲ್ಲ ತಿರ್ಗು.
ಹಾಗೆ ಸಂಜೆ ಕಾಫಿ ಜೊತೆಗೆ ಚುರುಮುರಿ ಮಾಡು ಅಂತ ಅಂದರು. ಸೊ ಸ್ವಲ್ಪ ಸ್ಪೆಷಲಾಗಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಏನಂತ ಅಂದರೆ, ನಾನು ಬೆಳಗ್ಗೆ ಪಡ್ಡುಗೆ ಮಾಡಿದ್ದು ಚಟ್ನಿ ಸ್ವಲ್ಪ ಉಳಿದಿತ್ತಲ್ಲ, ಸೊ ಅದನ್ನು ಹಾಕಿ ಟ್ರೈ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಚಟ್ನಿ ಏನಾದರೂ ಉಳಿದಿದ್ರೆ ಈ ಥರ ಟ್ರೈ ಮಾಡಿ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಹೆಚ್ಕೊಂಬಿಟ್ಟು ಅದರೊಳಗಡೆ ಸ್ವಲ್ಪ ಕಡಲೆ ಬೀಜ, ಕಡಲೆನ ಎಣ್ಣೆಲಿ ಕರ್ದ್ಬಿಟ್ಟು ಹಾಕಿ, ಅದು ಏನು ಚಟ್ನಿ ಇರುತ್ತೆ ಅದನ್ನು ಮಿಕ್ಸ್ ಮಾಡಿದ್ರೆ ಆಯಿತು, ಒಳ್ಳೆ ಮಸಾಲ ಚುರುಮುರಿ ಆದಂಗೆ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಖಾರ ಎಲ್ಲ ಉದುರಿಸಿದ್ರೆ ಆಯಿತು. ಇದ್ರ ಜೊತೆಗೆ ನಾನು ಪುದೀನ ಚಟ್ನಿ ಕೂಡ ಹಾಕಿದ್ದೆ. ಅದ್ರ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಿತ್ತು. ಪುದೀನ ಚಟ್ನಿದು ಫ್ಲೇವರು ಹೆಂಗಿತ್ತು ಅಂತ ಅಂದರೆ, ಒಂದು ಸಲ ನೀವೇನಾದರೂ ಚಟ್ನಿ ಇದ್ದರೆ ಈ ಥರ ಟ್ರೈ ಮಾಡಿ, ಬೇಗ ಆಗೋಗ್ಬಿಡುತ್ತೆ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಯಾರಾದ್ರು ಕೇಳಿದ್ರೆ.
ಡೈ. ಇಷ್ಟೊಂದಿದೆ. ತಿಂದ್ಬಿಟ್ಟೆ.
ಹಾಗೆ ದೋಸೆಗೆ ಅಂತ ಅಕ್ಕಿ ಎಲ್ಲ ನೆನೆಹಾಕಿದ್ನಲ್ಲ, ಅದನ್ನು ಎಲ್ಲ ರುಬ್ಬಿಡ್ತಾ ಇದ್ದೆ. ಬೇಗನೆ ರುಬ್ಬಿಟ್ಬೇಕಿತ್ತು, ಬಟ್ ನಾನು ಮರೆತ್ಬಿಟ್ಟಿದ್ದೆ ದೋಸೆಗೆ ಅಕ್ಕಿ ನೆನೆಹಾಕಿರೋದೆ. ಬಟ್ ಎಲ್ಲ ಊಟ ಮಾಡಿದ್ಮೇಲೆ ನೆನಪಾಯ್ತು, ಅಯ್ಯೋ ಇನ್ನು ನೆನೆಯೋದಿಲ್ಲ ಅಂತ ಡೌಟೇ ನನಗೆ ಬೆಳಿಗ್ಗೆ ಅಷ್ಟು ಚೆನ್ನಾಗಿ ದೋಸೆ ಬರೋದಿಲ್ಲ ಅಂತ. ಬಟ್ ನೋಡೋಣ ಹೇಗೆ ಬರುತ್ತೆ ಅಂತ.
ಯದು ಯಾಕಪ್ಪ ತಲೆಗೆ ಹಿಂಗೆ ಹಾಕೊಂಡಿಯ?
ಈ ಎಣ್ಣೆ ಹಾಕೊಂಡಿನಲ್ಲ, ಅದಕ್ಕೆ ಹಾಕಿದ್ದೆ.
ಹಾಂ, ಯಾರು ಹೇಳಿದ್ದು ಹಿಂಗೆ ಹಾಕ ಅಂತ?
ಮತ್ತೆ ಬೆಳೀತು.
ಅಯ್ಯೋ, ಗುಡ್ ನೈಟ್ ಫ್ರೆಂಡ್ಸ್ ಹೇಳು.
Good night friends.
Bye.
Bye.